Back to Rajini YouTube channel. ಎಲ್ಲರೂ ಹೇಗಿದ್ರೆ? ಆರಾಮಾಗಿದ್ರೆ ಅನ್ಕೋತೀನಿ. ಇವತ್ತಿನ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮಗೂ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ಇವಾಗ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗಿ ಹೂವು, ರಂಗೋಲಿ, ಕಾಯಿ ತೊಗೊಂಬಂದಿದ್ದೀವಿ. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಊದ್ನೆ ಕಡ್ಡಿ ತಂದಿದ್ದೀವಿ, ಲೋಬಾನ ತಂದಿದ್ದೀವಿ, ರಂಗೋಲಿ ತಂದಿದ್ದೀವಿ, ಕಾಯಿನೂ ತಂದಿದ್ದೀವಿ, ಹೂವನ್ನು ತಂದಿದ್ದೀವಿ. ಇದು ನಿನ್ನೆ ವಿಡಿಯೋ ಫ್ರೆಂಡ್ಸ್. ನಿನ್ನೆ ಮಾರ್ಕೆಟಿಗೆ ಹೋಗಿ ಕಾಯಿ, ಹೂವು, ಊದಿನ ಕಡ್ಡಿ, ರಂಗೋಲಿ ಖಾಲಿಯಾಗಿತ್ತು, ತೊಗೊಂಬಂದಿದ್ವಿ. ಹಾಗೆ ಗೋಬಿ ಪಾನಿಪುರಿ ತಿನ್ಕೊಂಬಂದ್ವಿ ಫ್ರೆಂಡ್ಸ್. ಇದು ಮಾರ್ನಿಂಗ್ ವಿಡಿಯೋ ಫ್ರೆಂಡ್ಸ್. ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ ನೀವು. ಅಮಾವಾಸ್ಯೆ ಇದೆಲ್ಲ ಫ್ರೆಂಡ್ಸ್, ಪೂಜೆ ಮಾಡೋಣ ಅಂತ ಬೇಗ ಬೇಗ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ರಂಗೋಲಿ ಅಂತ. ಇವಾಗ ಪೂಜೆ ಮಾಡೋಕ್ಕೆ ಬಂದೆ ನೋಡಿ ಫ್ರೆಂಡ್ಸ್. ದೇವ್ರ ಮನೆ ನಿನ್ನೆನೇ ವಾಶ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಯಾಕಂದರೆ ನವರಾತ್ರಿ ಬಂತು ಅಂತ ನಿನ್ನೆನೇ ಕ್ಲೀನಾಗಿ ತೊಳ್ಕೊಂಡಿದ್ದೆ. ಇವಾಗ ನೀಟಾಗಿ ಮತ್ತೆ ದೇವ್ರನ್ನೆಲ್ಲ ತೆಗೆದ್ಬಿಟ್ಟು ಇನ್ನೊಂದು ಸಾರಿ ನೀಟಾಗಿ ಬಟ್ಟೆಯಿಂದ ಒರೆಸ್ಕೊಂಡು ಪೂಜೆ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ. ಫೈನಲಾಗಿ ಪೂಜೆ ಮುಗ್ದಿದೆ ನೋಡಿ. ಇದು ಹೊರಗಡೆ ಫ್ರೆಂಡ್ಸ್, ಇಲ್ಲಿನೂ ಪೂಜೆ ಮುಗ್ದಿದೆ, ನೋಡ್ಬೋದು ನೀವು. ಎಲ್ಲ ಕಡೆ ಪೂಜೆನೂ ಮಾಡಿಬಿಟ್ಟು ಹೂವು ಏರಿಸಿ ಇಟ್ಟಿದ್ದೀನಿ. ಇವಾಗ ಅಡುಗೆ ಮಾಡೋಣ ಅಂತ ಗ್ಯಾಸಿಗೆಲ್ಲ ಪೂಜೆ ಮಾಡಿದ್ದೀನಿ. ಕೇಸರಿ ಬಾತು, ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೇಸರಿ ಬಾತೂ ರೆಡಿ ಆಗ್ತಾಯಿದೆ, ಆ ಸೈಡ್ ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಫೈನಲ್ಲಾಗಿ ಕೇಸರಿ ಬಾತ್, ಉಪ್ಪಿಟ್ಟು ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಟಿಫನ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ vlog ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ vlog ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you friends.